ನಾಗರ ಪಂಚಮಿಗೆ ಬರಬೇಕ ಉತ್ತಿಗೆ.
Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ಲರೂ ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕಬರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದು ಮಾಡ್ಬಿಡಿ.
ನಾಗರ ಪಂಚಮಿಗೆ ಬರಬೇಕ ಉತ್ತಿಗೆ ಹಾಲ ಎರಿಯಾಕ, ಜೋಡಿಲೆ ಜೋಕಲಿ ಆಡಾಕ ಆಸೆ ಆಗ್ಯದ ನನ್ನ ಮನಕ, ಆಸೆ ಆಗ್ಯದ ನನ್ನ ಮನಕ. ಹೋದ ವರ್ಷ ಜೋಕಲಿ ಆಡುದಕ ಗೆಳತಿಯ ಬಂದಳ ನಡಬರಕ, ತಿನಿಸಿನಿ ಉಂಡಿ ಕರ್ಚಿ ಕಾಯಿ ಮಣಿಯಾಗ ನೋಡ್ಯಾಳ ನಿಮ್ಮ ತಾಯಿ. ಪಂಚಮಿಗೆ ನೀನು ಬರ.